Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಡೈಲಿ ವ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಒಂದಷ್ಟು ಪ್ಲ್ಯಾನ್ ಇದೆ, ಸ್ವಲ್ಪ ಆಚೆ ಹೋಗಬೇಕು, ಒಂದಷ್ಟು ಪರ್ಸ್ನಲ್ ಕೆಲಸಗಳಿದೆ, ಅದನ್ನು ಮುಗಿಸ್ಕೋಬೇಕು. ಆ್ಯಂಡ್ ಒಂದೆರಡು ಮನೆ ತೋರಿಸ್ತೀನಿ ಅಂತ ಅಂದಿದ್ದಾರೆ. ಸೊ ಅದನ್ನು ನೋಡ್ಕೊಂಬರ್ಬೇಕು. ನಾವು ಕೂಡ ಹುಡುಕ್ತಾ ಇದ್ದೀವಿ ಆ್ಯಂಡ್ ಬ್ರೋಕರ್ಗೂ ಕೂಡ ಹೇಳಿದ್ದೀವಿ. ಏನಂದರೆ ಇಲ್ಲಿ ಬರೀ ನಮಗೆ ಹುಡುಕ್ತೀವಿ, ಇಲ್ಲ ನೋ ಬ್ರೋಕರಲ್ಲೋ ಇಲ್ಲ ಈ 99 ಏಕರ್ಸ್ ಅಲ್ಲೆಲ್ಲ ಹಾಕಿರ್ತಾರಲ್ಲ ಅಲ್ಲೇ ಹುಡುಕ್ತೀವಿ ಅಂದರೆ ಸಿಗೋದಿಲ್ಲ. ಒಂದಷ್ಟು ಜನ ಬ್ರೋಕರ್ಗಳಿಗೂ ಕೂಡ ಹೇಳಿರ್ತಾರೆ. ನಮ್ಗೆ ಒಳ್ಳೆ ಮನೆ ಸಿಗೋದು ಒಂದು ಬೇಕಾಗಿರೋದು. ಬ್ರೋಕರ್ಗೆ ಒಂದಿಷ್ಟು ಕಮಿಷನ್ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ, ಒಳ್ಳೆ ಮನೆ ತೋರಿಸಿದ್ರೆ ಆ್ಯಂಡ್ ಒಳ್ಳೆ ಚೆನ್ನಾಗಿರೋ ಲೊಕೇಶನಲ್ಲಿ ತೋರಿಸ್ತಾರೆ ಅಂದರೆ ಸರಿ ಆಯಿತು ಅಂದ್ಬಿಟ್ಟು ಅವ್ರಿಗೂ ಕೂಡ ಹೇಳಿದ್ದೀವಿ. ಈ ಮನೆನ ನಾವು ನೋ ಬ್ರೋಕರಲ್ಲೇ ಉಡ್ಕೊಂಡಿದ್ದಿದ್ದು. ಸೊ ಯಾವುದೇ ರೀತಿ ಕಮಿಷನ್ ಏನೂ ಕೊಟ್ಟಿರಲಿಲ್ಲ. ಬಟ್ ನಾವು ಲಾಸ್ಟ್ ಇದ್ವಿ ನೋಡಿ 4th ಫ್ಲೋರಲ್ಲಿ ಒಂದು ಅಪಾರ್ಟ್ಮೆಂಟ್ ಥರದ್ರಲ್ಲಿ. ಸೊ ಅದಕ್ಕೆ ನಾವು ಬ್ರೋಕರ್ ಥ್ರೂನೇ ಹೋಗಿದ್ದಿದ್ದು. ಸೊ ಆವಾಗ ಅವ್ರಿಗೆ 1 ಮಂತ್ದು ಕೊಡಬೇಕು, ಇಲ್ಲಾಂದರೆ 2% ಕಮಿಷನ್ ಥರ ಕೊಡಬೇಕು. ಸೊ ಆ ಥರ ನೀವು ಮಾತಾಡ್ಕೊಂಡು ಹೇಗೆ ಬ್ರೋಕರ್ ಥ್ರೂ ಹೋಗ್ತೀರಾ ಹಾಗೆ. ಆ್ಯಂಡ್ ನಾವೇ ಹುಡುಕಿದ್ವಿ ಗಾಡಿ ತೊಗೊಂಡು ಎಲ್ಲ ಹೋಗಿ. ಏನಂದರೆ ವೆಜ್ ಓನ್ಲಿ ಅಂತ ಹಾಕಿರ್ತಾರೆ, ಇಲ್ಲ ನೋ ಪೆಟ್ಸ್ not allowed ಅಂತ ಹಾಕಿರ್ತಾರೆ, ಈ ಥರ ಎಲ್ಲ ತುಂಬ ಇರುತ್ತೆ. ಆಮೇಲೆ 4th floor 3rd floor ಇರುತ್ತೆ, ಲಿಫ್ಟ್ ಇರೋದಿಲ್ಲ. ಸೊ ಹಿಂಗೆಲ್ಲ ಅಯ್ಯೋ ನಮಗಂತೂ ಈ ಮನೆ ವಿಷಯದಲ್ಲಿ ಸಖತ್ತು ನನಗೆ ಡೈಲಿ ಒಂಥರ ಸ್ಟ್ರೆಸ್ ಥರ ಆಗ್ಬಿಟ್ಟಿದೆ. ಯಾವಾಗ ಸಿಗುತ್ತಪ್ಪ ಏನಪ್ಪ ಅನಿಸುತ್ತೆ. ಆ್ಯಂಡ್ ಇಲ್ಲಿ ನಮಗೆ ದೀಪಾವಳಿವರೆಗೂ ಟೈಮ್ ಇದೆ. ಸೊ ನೋಡೋಣ, ಬೇಕಾದ್ರೆ ಇನ್ನೊಂಚೂರು ಟೈಮ್ ಕೇಳ್ಬೋದು. ಓನರ್ ತುಂಬ ಒಳ್ಳೆಯವರೇ ಇದ್ದಾರೆ. ಇನ್ನೊಂದು 15 ದಿನ 10 ದಿನ ಬಿಟ್ಟು ಖಾಲಿ ಮಾಡ್ತೀನಿ ಅಂದರೂ ಫೈನ್. ಬಟ್ ಏನಂದರೆ ನಾವು ನೋಡ್ಕೊಬೇಕಲ್ವ, ಅಯ್ಯೋ ಯಾವ್ದು ಸಿಗುತ್ತೆ, ಎಲ್ಲಿ ಸಿಗುತ್ತೆ, ನಮಗೆ ಬೇಕಾಗಿರೋ ಲೊಕೇಶನಲ್ಲಿ ಸಿಗುತ್ತಾ ಇಲ್ವಾ ಅನ್ನೋದೆಲ್ಲ ಒಂದಷ್ಟು ನಮಗೆ ಆ ತಲೆಯಲ್ಲಿ ಡೈಲಿ ಹಿಂಗಂತ ಇರುತ್ತೆ, ಯಾವ್ದು ಸಿಗುತ್ತೆ ಅಂತ. ಅದಕ್ಕೆ ಇವತ್ತು ಒಂದು ಸ್ವಲ್ಪ ಆಚೆ ಹೋಗೋದಿದೆ, ಅದನ್ನು ಮುಗಿಸ್ಕೊಂಡು ಬ್ರೋಕರ್ ಒಂದೆರಡು ಮನೆ ತೋರಿಸ್ತೀನಿ. ಹೊಸದು ಕಟ್ತಾ ಇರೋವಂಥ ಮನೆ ಇದೆ ಒಂದು ಹೊಸದು, ಅಂದರೆ ಇನ್ನೂ ಗೃಹಪ್ರವೇಶ ಆಗಿಲ್ಲದೆ ಇರೋವಂಥದ್ದು, ರೆಡಿ ಟು ಮೂವ್ ಇನ್ ಆ ಥರದ್ದು ಒಂದು ಮನೆ ಇದೆ, ನೋಡೋಕೆ ಬನ್ನಿ ಅಂತ ಅಂದಿದ್ದಾರೆ. ಸರಿ ಆಯಿತು, ಅದು ನೋಡಿಕೊಂಡು ಬರೋಣ ಅಂತ ಹೋಗಬೇಕು. ಇವಾಗ ಫಸ್ಟ್ ಹೋಗಿ ಒಂಚೂರು ಏನಾದ್ರು ತಿನ್ಕೊಂಡು ರೆಡಿ ಆಗಿಬಿಟ್ಟು ಹೋಗ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ನೋಡೋಣ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ please like, share and comment. And ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀರು ಏನು ಮಾಡ್ತಾ ಇರ್ಬೋದು, ಇಷ್ಟು ಸೈಲೆಂಟಾಗಿದೆ ಮನೆ ಅನ್ಕೋಬೋದು. ಅವನು ಅವ್ನ ಟಾಯ್ಸ್ ರೂಮಲ್ಲಿ ಆರಾಮಾಗಿ ಆಟಾಡ್ತಾ ಇದ್ದಾನೆ ನಮ್ಮ ಅತ್ತೆ ಜೊತೆ. ಸೊ ಹಾಗಾಗಿ ನಾನು ಹಾಲಲ್ಲಿ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಏನಿದು ವೀರು?
ಬಬಲ್.
ಹಾಂ, ಏ ರವಾ ಇಡ್ಲಿ.
ಬಬಲ್. ರವಾಡಿ.
ಏನಿದು?
ರವಾಡಿ.
ಕಾಯಿ ತಿಂತೀಯಾ ಇದು? ಹಾಂ,
ಕಿಂಕಿ.
ಹಾಂ.
ಇದು ತಿನ್ನಲ್ಲ, ತಿಂತೀನಿ.
ಆಯ್ತು, ಇದು ಕಾಯಿ ಅಲ್ವಾ, ತಿನ್ನು.
ಇದು ತಿನ್ನಲ್ಲ.
ಇಡ್ಲಿ ತಿನ್ನಲ್ವಾ?
ಇದು.
ಹ್ಞೂ.
ಅದಾ?
ಚೆನ್ನಾಗಾಗಿದೆಯಾ ಒಬ್ಬೆ?
ಇಂದ.
ಹಾಂ.
ಹ್ಞೂ.
ಚೆನ್ನಾಗಿದೆಯಾ?
ಇಂದಪ್ಪ, ಇನ್ನೊಂದು ಐತೆ ನೋಡು.
ಚಟ್ನಿ ಖಾರ.
ಮೂರೇ ಮೆಣಸಿನ್ಕಾಯಿ ಹಾಕಿರೋದು. ನಿಂಗೆ ಇನ್ಮೇಲಿಂದ ಮೆಣಸಿನ್ಕಾಯಿ ಹಾಕ್ತೆ ಮಾಡಬೇಕಷ್ಟೆ.
ಏನ?
ಏನು ಗೊತ್ತಾ, ಡೈಲಿ ಹೋಗ್ತಾಯಿದ್ದೀವಿ ನಾವು ಮನೆಗಳನ್ನ ನೋಡೋಕ್ಕೆ. ಯಪ್ಪ ಅನಿಸುತ್ತೆ. ಈ ಮನೇಲಿ 3 ಬೆಡ್ರೂಮ್ ಇದು. ಓಕೆ ಓಕೆ ಥರ ಇತ್ತು. ಅಂದರೆ ಸಾಕು, ಇಷ್ಟಿದ್ರೆ ನಮ್ಗೆ ಇವಾಗ ಸಾಕು ಅಂತ ಅನ್ನಿಸ್ತಾ ಇದೆ. ದೇವ್ರ ಮನೆ ಇತ್ತು, ಅಡುಗೆ ಮನೆ ಕೂಡ ಸ್ಪೇಷಿಯಸ್ ಆಗಿತ್ತು, ರೂಮ್ಗಳು ಚೆನ್ನಾಗಿತ್ತು, ಫರ್ನಿಶ್ಡ್ ಆಗಿತ್ತು. ಸೊ ಇದನ್ನ ಒಂದು ನೋಡಿದ್ವಿ. ಇವರು ಲೀಸು ಕೊಡಲ್ಲ, ರೆಂಟಿಗೆ ಮಾತ್ರ ಅಂದರು. ಸರಿ ಆಯಿತು ಅಂದ್ವಿ. ರೆಂಟು ಕೂಡ ಓಕೆ, ಸ್ವಲ್ಪ ಜಾಸ್ತಿ ಹೇಳ್ತಾರೆ. ಇವಾಗೆಲ್ಲ ಸ್ವಲ್ಪ ರೆಂಟ್ನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅದರಲ್ಲೂ ಸ್ವಲ್ಪ ಲೇಔಟ್ ಚೆನ್ನಾಗಿದ್ದರೆ, ರೋಡ್ ಹತ್ರಕ್ಕಿದ್ದರೆ, ಆ ಥರ ಎಲ್ಲ ಇದು ನೋಡ್ತಾರೆ ಅವರು. ಆವಾಗ ಜಾಸ್ತಿ ಹೇಳ್ತಾರೆ. ಸರಿ ಆಯಿತು ಅಂದ್ಬಿಟ್ಟು ಇದೊಂದು ನೋಡ್ಕೊಬಂದ್ವಿ. ಇದು ನನಗೆ ಓಕೆ ಆಯಿತು, ಸುನಿ ಕೂಡ ಓಕೆ ಆಯಿತು. ಇದು ಇನ್ನೊಂದು ಅದ್ರ ಪಕ್ಕದಲ್ಲೇ ಇತ್ತು, ಬಟ್ ಇದರಲ್ಲಿ ದೇವ್ರ ಮನೆ ಇರಲಿಲ್ಲ. ನಾವು ಯಾವುದಾದ್ರೂ ಈ ವುಡ್ಡಂದು ಇವಾಗ ನಮ್ಮ ಮನೇಲಿದೆ ನೋಡಿ, ಆ ಥರದ್ದು ಒಂದು ತಂದು ಇಟ್ಕೊಬೇಕಷ್ಟೆ. ಬಟ್ ಇದು ಸ್ವಲ್ಪ ರೇಟ್ ಅಂದರೆ ರೆಂಟು ಕಮ್ಮಿ, ಬಟ್ ಇದು 2 ಬೆಡ್ರೂಮು. ಇದು ಕೂಡ ಓಕೆ ಅನ್ನಿಸ್ತು. ಬಟ್ ನಮಗೆ ಇನ್ನೊಂದು ಏನು ಗೊತ್ತಾ ಡೌಟು, ನಮ್ಮ ಮನೇಲಿರೋ ಐಟಮ್ಗಳಿಗೆ ಸಾಲುತ್ತಾ ಅನ್ನೋದು ಒಂದು ಕ್ವೆಶನ್ನು. ಆ್ಯಂಡ್ ಇವಾಗ ನಮ್ಮ ಅತ್ತೆ ಕೂಡ ನಮ್ಮ ಜೊತೆ ಶಿಫ್ಟ್ ಆಗ್ತಾರೆ, ಅವ್ರದ್ದು ಒಂದಷ್ಟು ಐಟಮ್ಗಳಿದೆ, ಅವ್ರ ದಿವಾನ, ಅವ್ರ ಫ್ರಿಜ್ಜು ಆ್ಯಂಡ್ ಅವ್ರದ್ದೇ ಆದ ಒಂದು ವಾರ್ಡ್ರೋಫ್ ಎಲ್ಲ ಇದೆ. ಸೊ ಅದೆಲ್ಲ ನೋಡ್ಕೋಬೇಕಲ್ವ. ಆ್ಯಂಡ್ ಇವಾಗ ನಾವು ನಮ್ಮ ಅತ್ತೆ ಬರ್ತಡೇನ ಮರ್ತೇ ಹೋಗಿದ್ವಿ. ಸರಿ ಆಯಿತು ಅಂದ್ಬಿಟ್ಟು ಅವ್ರಿಗೆ ಸರ್ಪ್ರೈಸ್ ಮಾಡೋಣ ಅಂದ್ಬಿಟ್ಟು ಇವಾಗ ಗಿಫ್ಟ್ ತೊಗೊಳಕ್ಕೆ ಅಂತ ಬಂದಿದ್ದೀವಿ. ಅವ್ರಿಗೆ ಒಂದು ಕಾಲು ಗೆಜ್ಜೆ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡೆ. ರೀಸೆಂಟಾಗೆ ನಿತಿನ ನನಗೆ ಈ ರಕ್ಷಾಬಂಧನ್ಗೆ ಒಂದು ಕಾಲು ಗೆಜ್ಜೆ ಕೊಡಿಸಿದ್ದ. ಆ್ಯಂಡ್ ಅವರು ಮುಂಚೆಯಿಂದ ವೇರ್ ಮಾಡೋರು, ಬಟ್ ಯಾರೋ ಒಬ್ಬರು ಏನೋ ಅಂದಿರೋ ವಿಷಯಕ್ಕೆ ಅವ್ರು ಬೇಜಾರು ಮಾಡಿಕೊಂಡು ಹಾಕೊಳ್ಳೋದನ್ನ ಬಿಟ್ಬಿಟ್ಟಿದ್ರು. ಸರಿ, ಯಾರ್ದೋ ಒಂದು ಮಾತಿಗೆ ಯಾಕೆ ಅವ್ರ ಖುಷಿನ ಅವ್ರು ಹಾಳು ಮಾಡ್ಕೋಬೇಕು, ಸರಿ ಅವ್ರಿಗೂ ಒಂದು ಚೆನ್ನಾಗಿರೋದು ಕೊಡ್ಸೋಣ ಅಂದ್ಬಿಟ್ಟು ಬಂದು ಒಂದಷ್ಟು ಕಲೆಕ್ಷನ್ಸ್ನ ನೋಡ್ತಾ ಇದ್ದೆ. ನಾನು ಯೂಶ್ವಲಿ ಗೋಲ್ಡ್ ಆಗಲಿ ಸಿಲ್ವರ್ ಆಗಲಿ ತೊಗೊಳ್ಳೋದು ಅಂದರೆ JP ನಗರಲ್ಲಿರೋ ಆಯ್ ಮಾತಾಗೆ ಬರೋದು. ಇಲ್ಲಿ ಕಲೆಕ್ಷನ್ಸ್ ನಂಗೆ ಇಷ್ಟ ಆಗುತ್ತೆ, ತುಂಬ ಥರ ಇರುತ್ತೆ, ಎಲ್ಲ ಹೊಸ ಹೊಸದು ಆ್ಯಂಡ್ ತುಂಬ ಆಪ್ಷನ್ಸ್ ಇರುತ್ತೆ. ನನಗೆ ಇಷ್ಟ ಆಯಿತು. ಆ್ಯಂಡ್ ಒಂದಷ್ಟು ನಾನು ಶಾರ್ಟ್ ಲಿಸ್ಟ್ ಮಾಡಿದ್ದೆ, ಅದರಲ್ಲಿ ಸುನಿ ಸೆಲೆಕ್ಟ್ ಮಾಡಿದ್ರು. ಆ್ಯಂಡ್ ಶಾಪಲ್ಲಿರೋರು ಅಷ್ಟೇ ತುಂಬ ಫ್ರೆಂಡ್ಲಿಯಾಗಿ ಚೆನ್ನಾಗಿ ಮಾತಾಡಿಸ್ತಾರೆ ಆ್ಯಂಡ್ ಎಲ್ಲ ತೋರಿಸ್ತಾರೆ, ಒಂದಿಲ್ಲ ಹತ್ತು. ಸೊ ಆ ಥರ ಇರಬೇಕು, ಮುಖ ಗಂಟಾಕೊಳ್ಳೋದು ಆ ಥರ ಎಲ್ಲ ಇದ್ದರೆ ನಮಗೂ ಇಷ್ಟ ಆಗಲ್ಲ ಅಲ್ವಾ. ಸೊ ಇಲ್ಲಿ ನನಗೆ ಅವರ ಸರ್ವಿಸ್ ಚೆನ್ನಾಗಿರುತ್ತೆ ಆ್ಯಂಡ್ ಮೇಯ್ನಾಗಿ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಬರ್ತಾ ಇರ್ತೀನಿ. ತುಂಬ ಜನ ನನಗೆ ಗೊತ್ತಿರೋರು ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಹೋಗ್ತಿರ್ತೀರ.
ಕಮ್ಮಿ ರೇಟ್ಗೂ ಹಾಕ್ಕೊಡ್ತಾರೆ, ಮೇಕಿಂಗ್ ಚಾರ್ಜು ಅದೆಲ್ಲನೂ. ಸೊ ಒಂದು ಸತಿ ಕೇಳಿ ಅವ್ರನ್ನ, ಕಮ್ಮಿಗೆ ಹಾಕ್ಕೊಡ್ತಾರೆ. ನನಗೂ ಅಷ್ಟೇ, ಯಾವಾಗ ಹೋದರೂ ನಾನು ಲಾಸ್ಟ್ ಟೈಮ್ ನೀತಿ ನಾನು ಇಲ್ಲೇ ತೊಗೊಂಡಿದ್ದು. ರಂಜುನು ಇವಾಗ ಇಲ್ಲೇ ಬರೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾಳೆ ನಾನು ಬರೋದನ್ನ ನೋಡಿ. ಅವಳಿಗೆ ಏನೇ ಬೇಕು ಸಿಲ್ವರ್ ಆಗಲಿ ಗೋಲ್ಡ್ ಐಟಮ್ ಅಂದರೆ ಇಲ್ಲೇ ಬರೋದು. ನೀವೇ ನೋಡ್ತಾ ಇರ್ಬೋದು, ತುಂಬ ಆಪ್ಷನ್ಸ್ ಇದೆ. ಆ್ಯಂಡ್ ನನಗೇನಂದರೆ ಸಿಂಪಲ್ ಆಗಿರಬೇಕು ಡೈಲಿ ವೇರ್ಗೆ, ತುಂಬ ಅದರಲ್ಲಿ ಕಲರೆಲ್ಲ ಇರಬಾರ್ದು. ಆ್ಯಂಡ್ ಆ ಥರದ್ದು ನೋಡ್ತಾ ಇದ್ದೆ. ನನ್ನ ಥರದ್ದೇ ಸೇಮ್ ಸಿಕ್ತು, ಬಟ್ ಇದು ಜಾಸ್ತಿ ಒಂಥರ ಗಂಟು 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 ಥರ ಅನ್ನಿಸ್ತಾ ಇತ್ತು. ಸೊ ಇದಕ್ಕಿಂತ ಇನ್ನೊಂದು ನಾನು ನೋಡಿದ್ದು ಸ್ವಲ್ಪ ಶೈನಿಂಗ್ ಎಲ್ಲ ಚೆನ್ನಾಗಿತ್ತು ಆ್ಯಂಡ್ ಅದು ಹೊಸ ಡಿಸೈನ್ ಚೆನ್ನಾಗಿತ್ತು. ಸೊ ಹಾಗಾಗಿ ಅಂದರೆ ಒಂಚೂರು ದೊಡ್ಡದು ಬರುತ್ತೆ. ನಾನು ಹಾಕ್ಕೊಂಡ್ರೆ ತುಂಬ ಸಣ್ಣದು, ಅಂದರೆ ಹಾಕಿದ್ದೀನೋ ಇಲ್ವೋ ಅಂತ ಅನ್ನಿಸ್ಬೇಕು. ಬಟ್ ನಮ್ಮ ಅತ್ತೆಗೆ ತೊಗೊಂಡಿದ್ದು ಒಂಚೂರು ದೊಡ್ಡ ಸೈಜು ಆ್ಯಂಡ್ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಗೆಜ್ಜೆ ಎಲ್ಲ ತೆಗೆಸ್ಬಿಟ್ಟೆ, ನನಗೆ ಜಲ್ ಜಲ್ಲೆಲ್ಲ ಅಂದರೆ ಇರಿಟೇಷನ್ ಆಗುತ್ತೆ ಬೇಡ ಅಂದ್ಬಿಟ್ಟು. ಬಟ್ ನಮ್ಮ ಅತ್ತೆಗೆ ಲಾಸ್ಟಲ್ಲಿ ಒಂದು ಮೂರೇ ಮೂರು ಚಿಕ್ಕದು ಗೆಜ್ಜೆ ಥರ ಬರುತ್ತಲ್ಲ, ಆ ಥರದ್ದು ಇರೋದನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಒಂದಷ್ಟೊತ್ತು ಹುಡುಕ್ಸ್ದೆ ಪಾಪ, ಎಷ್ಟು ಎತ್ಬಿಟ್ಟು ಹುಡುಕ್ಸ್ದೆ ಗೊತ್ತಾ, ಇದು ಒಂದು ಸ್ವಲ್ಪ ಹೊತ್ತು ಎಲ್ಲ ಸೆಲೆಕ್ಟ್ ಮಾಡಿ ಪರ್ಚೇಸ್ ಮಾಡಿದ್ದು. ಸೊ ನೋಡಿ ಯಾವ ತೊಗೊಂಡ್ವಿ ಏನು ಅಂತ. ಏನು ಅಂಕಲ್ ಆಫರ್ ನಡೀತಾ ಇಲ್ಲ ದೀಪಾವಳಿಗೇನೂ ಇಲ್ವಾ?
ದೀಪಾವಳಿ ಬರಲಿ, ಆಫರ್ ಹಾಕೋಣ.
ಏನು ಹಾಕ್ತೀರಾ?
ನೀವು ಹೇಳಿದ್ರೆ ವಿಡಿಯೋದಲ್ಲಿ ಹಾಕ್ತಾರೆ, ಬರ್ತಾರೆ.
ಬನ್ನಿ ಯಾಕಂದರೆ ಹೌದಾ?
ಹಾಂ, ನೀವು ಈಗಲೇ ಹೇಳಬೇಕಪ್ಪ, ಏನು ದೀಪಾವಳಿ ಆದಮೇಲೆ ಹೇಳ್ತೀರಾ?
ಏನು ಹೇಳ್ತೀರಾ, ಏನು ಆಫರ್ ಹೇಳ್ತೀರಾ ಅದನ್ನ ವಿಡಿಯೋದಲ್ಲಿ ಹೇಳಿ, ಅವಾಗ ಬರ್ತಾರೆ.
ಹಾಂ,
ನೀವು ದೀಪಾವಳಿ ಹಬ್ಬ ಟೈಮಲ್ಲಿ ಹೇಳಿದ್ರೆ ಯಾರು ಬರ್ತಾರೆ?
ಇಲ್ಲ, ಒಂದು ತಿಂಗಳು ಮುಂಚೆ ಹಾಕೋಣ ಸರ್.
ಏ ನೋಡೋ ಅಭಿ, ಇಷ್ಟರಲ್ಲಿ ಅಯ್ಯೋ ಕನ್ಫ್ಯೂಷನ್ ಯಾವುದು ಅಂತ.
ಒಂದು ತಿಂಗಳು ಮುಂಚೆನೇ ಹಾಕೋಣ ಆಫರ್, ಸರಿನಾ?
ಓ, ಇಲ್ಲೂ ಒಂದೆರಡವೆ. ಈ ಲೈಟ್ ಬೇರೆ ಪಣ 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 ಅಂತ ಐತೆ.
ಸಿಲ್ವರ್ನಲ್ಲಿ ಮೇಕಿಂಗ್ ಚಾರ್ಜ್ ಹಾಕಲ್ಲ, ಮೇಕಿಂಗ್ ಚಾರ್ಜ್ ವೇಸ್ಟೇಜ್ ಹಾಕಲ್ಲ, ಓನ್ಲಿ ಸಿಲ್ವರ್.
ಯಾವ್ದು ಬೇಬಿ?
ಯಾವ್ದು ಬೇಕಾ ತಗೊಳ್ಳಿ.
ಇದಾ?
ಹ್ಞೂ
ಇದು ನಾನು ಹಾಕ್ಕೊಂಡಿದ್ದೀನಿ, ಇದು ಬೇರೆದು ನೋಡು.
ಇದು ಪ್ಲ್ಯಾನ್ ಚೆನ್ನಾಗಿರುತ್ತೆ ಅಕ್ಕ.
ಹಾಂ, ಇದಾ?
ಹ್ಞೂ,
ಹ್ಞೂ ಹ್ಞೂ
ಇದು ಚೆನ್ನಾಗಿದೆಯಾ? ಇದು
ಇಲ್ಲ, ಇದು
ಇದಾ? ಇದಾ? ಹ್ಞೂ, ಯಾವುದು ಇದಾ ಇದಾ ನೋಡು.
ಇದೇ ಇರಲಿಲ್ಲ.
ಹೌದಾ?
ಹ್ಞೂ, ನಮ್ಮ ಅಂಥದ್ದೇ ಹಾಕಿದ್ರು ಮನೇಲಿ.
ಹೌದಾ?
ಹ್ಞೂ,
ಮೇ ಬಿ ಇವಾಗ ಪ್ಲೇನ್ ಆಗಿರೋದು ಇಷ್ಟಪಡ್ಬೋದಲ್ವ?
ನೋಡಿ ನೀವು ಎರಡು ಮೂರು ಪೀಸ್ ನೋಡಿ
ಏ ಗಿಫ್ಟ್ ಎಲ್ಲ ಕೊಟ್ಟಿದ್ದು ಇಸ್ಕೊಬೇಕು
ಅಷ್ಟೆ.
ಅಲ್ಲ ಸರ್?
ಖಂಡಿತ ಗಿಫ್ಟ್
ಹ್ಞೂ,
ಇದು ಚೆನ್ನಾಗಿಲ್ವೇ ನಾವು?
ಕೊಡ್ಬೇಕಂದ್ರೆ ಯಾವ್ದು ಬೇಕಾ ಕೊಡ್ಬೋದು, ನಿಮ್ಮ ಇಷ್ಟ.
This one
ಚೆನ್ನಾಗೈತೆ
ನೋಡು, ಮೂರಲ್ಲಿ
ಇದು, ಸಿಂಪಲ್ ಆಗೈತೆ ಇದು.
ಯಾವುದು?
ಇದು ಹ್ಞೂ, ಕಲರ್ ಇರಲ್ಲ, ಕಲರ್ ಎಲ್ಲ ಇರಲ್ಲ, ಇದು ಸಿಂಪಲ್ ಆಗಿದೆ.
ಅದೇನಾ? ಇದು ಒಂಥರ ಕಲರ್ ಐತೆ. ಹ್ಞೂ, ತಪ್ಪಾಗಲ್ವಾ?
100% ತಪ್ಪಾಗಲ್ಲ, ಒಳ್ಳೆ ಕ್ವಾಲಿಟಿ ಕೊಡೋದು.
ತಪ್ಪಾದರೆ ವಾಪಸ್ ತಂದು ಕೊಡ್ತೀನಿ.
ಸರಿ, ತಪ್ಪಾಗ್ತಾ ಆಗಲ್ಲ.
ಯಾಕೆ ಇದು ಫೋಕಸ್ ಆಯ್ತಲ್ಲ?
ಇಲ್ಲ, ದೇವ್ರನ್ನ ಕೈ ಮುಗಿಸ್ಬಿಟ್ಟು ಕೊಡ್ತೀನಿ ಅಕ್ಕ. ಒಂದು ಚೆನ್ನಾಗಿ ವಿಡಿಯೋ ಮಾಡಿ ಸರ್.
ಬಂದಾಗೆಲ್ಲ ಬಿಡಲ್ಲ.
ದೇವರು ಒಳ್ಳೇದು ಮಾಡಲಿ. ನಮ್ಮ ಅಂಗಡಿಗೆ ಬರ್ತಾ ಇರಿ, ಚೆನ್ನಾಗಿ ತಗೊಂತಾ ಇರಿ. ದೇವರು ನಿಮಗೆ ಒಳ್ಳೇದು ಮಾಡಲಿ.
ನಿಮ್ಮಪ್ಪ ಸ್ವಲ್ಪ ಹೊತ್ತಲ್ಲಿ ಬಂದಿದ್ದೀರಾ, ಕರ್ಕೊಂಡೋದ್ರು.
ಯಾವಾಗ?
ನೀವು ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ನಾನು ಪಾತ್ರೆ ತೊಳೆದ್ಬಿಟ್ಟು
ಇಂಟರ್ನೆಟ್ ಬಂದಿದ್ರಾ?
ಇಲ್ಲ, ಯಾರು ಬಂದಿಲ್ಲ. ಬಂದು ಕುತ್ಕೊಂಡು ಸಾಂಬಾರು ಮುಂದೆ ಕುತ್ಕೊಂಡಿದ್ದೆ. ಅವನು ಯಾವ ಮಾಡ್ಬಿಟ್ಟಿದ್ದ, ನಿಮ್ಮ ಅಪ್ಪ ಇನ್ನೂ ಒಳಗೆ ಬರಕಿಲ್ಲ, ನಿಮ್ಮ ಅಪ್ಪನೇ ತೊಳಿಬೇಕು ಅಂತಂದ. ಹೋಗ ತೊಳೆದ್ಬಿಟ್ಟು ಆಮೇಲಿಂದ ಹೋದ್ರು.
ಯಾವುದೊಂದು ಸಿಕ್ಕೈತೆ, ಚೆನ್ನಾಗೈತೆ. ಅದು ಕಮ್ಮಿ ಮಾಡ. Happy birthday to you. ಪಾಪ ಮರ್ತೋಗ್ಬಿಟ್ಟಿದ್ವಿ. ಆ ಒಂದು ಟೆನ್ಷನ್, ಆ ಮನೆ ಟೆನ್ಷನ್ ಗೊತ್ತಲ್ಲ.
ಇದು ಅವ್ನು ತೊಳ್ಬಿಟ್ಟು ಕರ್ಕೊಂಡೋದ್. ಅಮ್ಮ, ಅವ್ನು ಏನಂತಾನೆ ಗೊತ್ತಾ? ಅವ್ನ ಮುಂದೆ ಏನು ಮಾತಾಡ್ಬೇಡ ಮಗು ಮುಂದೆ, ಲಾಯರ್ ಹತ್ರ ಹೋಗೋರೆ ಅಂತ ಹೇಳ್ತಾನೆ.
ಅವ್ನು ನೋಡು, ಅವನು ಎಷ್ಟು ಚಾತವನೇ.
ಅಮ್ಮ, ಇನ್ನೊಂದು ಏನು ಗೊತ್ತಾ? ಮೂರ್ನಾಲ್ಕು ಸರಿ ನಡಿ ನಮ್ಮ ಗಾಡೀಲಿ ಹೋಗೋಣ, ನಡಿ ನಮ್ಮ ಗಾಡೀಲಿ ಹೋಗೋಣ, ನಡಿ ಗಾಡೀಲಿ ಹೋಗೋಣ, ನಮ್ಮ ಗಾಡೀಲಿ ಹೋಗೋಣ.
ನಾನು ಅದೇ ಅಂದೆ ಸುನಿಗೆ, ಅಬ್ಬಿ ನೀನು ಗಾಡಿ ಸೌಂಡ್ ಕೇಳಿದ ತಕ್ಷಣ ಬಾಲ್ಕನಿಗೆ ಬರಬೇಕಲ್ಲ, ಯಾಕೆ ಬಂದಿಲ್ಲ ಅವನು ಅಂತ.
ಹಲೋ.
ಕರ್ದ ಈಗ.
ಓಕೆ.
ಇವಳು ಏನೋ ತಂದವ್ರೆ ಅಂತ.
Hello.
ಏನೇ?
ನೀವು ಹೇಳ್ದ ಫಸ್ಟು ಅರ್ಥ ಆಗಿಲ್ಲ ನಿಮ್ಮ ಅಪ್ಪನಿಗೆ. ಆಮೇಲೆ ಸೈಟ್ ಹತ್ರ ಹೋಗೋರೆ ಅಂತ ಹೇಳ್ದ.
Yes, tell me.
ಅವನ ಹತ್ರ ಮಾತಾಡ್ಬೇಡ್ರಮ್ಮ ಏನು ನೀವು. ಅವನು ಹಂಗೆ ಕೇಳ್ತಾನ ಅವನು. ಕಾಲು ಚೈನ ಏನಕ್ಕಮ್ಮ ನನಗೆ ಈ ವಯಸ್ಸು ಕಾಲು ಚೈನ್ ನಗೀತಾರೆ.
Oh no sir, not right now.
ಅಯ್ಯೋ, ಅವ್ರ ನಗೆ ನಗಿತಾರೆ, ನಿಮ್ಮ ಖುಷಿ ನೀವು ಹಾಕ್ಕೊಳ್ಳಿ. ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗೈತೆ ಡಿಸೈನ್.
ಸುನಿ ಸೆಲೆಕ್ಟ್ ಮಾಡಿದ್ದು ಸಿಂಪಲ್ ಆಗಿರಲಿ ಅಂತ. ತುಂಬ ಗೆಜ್ಜೆ ಗೆಜ್ಜೆ ಇದ್ರೆ ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೆ ಈ ಥರದೇ ಕೇಳಿದೆ.
ನಂಗೆ ಇಷ್ಟ ಆಗಲ್ಲ. ನಂಗೆ ಆ ಥರ. ಹ್ಞೂ
ಇನ್ನೊಂದಂದರೆ ಫುಲ್ ಇದು ಈ ಥರದ್ದಿತ್ತು, ಅದಕ್ಕಿಂತ ಅದೇ ಒಂಥರ ಚೆನ್ನಾಗಿದೆ ಅನಿಸ್ತು, ಶೈನಿಂಗ್.
ಹ್ಞೂ ನಮ್ಮ ಗಾಡಿ ಎತ್ಕೊಂಡು ನಡಿ ಸೈಟ್ ಹತ್ರ ಹೋಗೋಣ ಅಂತ ನಮ್ಮ ಪೀಡಿಸ್ತಾನಮ್ಮ ನಾಲ್ಕೈದು ಸಾರಿ.
ಈಗ ಕರ್ಕೊಬಂದೆ ನಾ ಅಪ್ಪಂಗೆ, ಕರ್ಕೊಬಪ್ಪ ಬಂದಿದ್ದೀವಿ ಮನೆಗೆ ಅಂತ.
ಹ್ಞೂ, ಪೀಡಿಸ್ತಾವನೆ ನಾಲ್ಕೈದು ಸಾರಿ, ನಡಿ ಹೋಗೋಣ ನಡಿ ಹೋಗೋಣ ಗಾಡಿ ಎತ್ಕೊಂಡು.
ನೀವು ಮರ್ತೋಗೋರೆ ಅಂದ್ಕೊಂಡಿದ್ರಲ್ಲ.
ಇಲ್ಲ ಯಾರು ನಾನಾ? ಏ ನಾನು ಅಂದೆ ಏನಿಲ್ಲಪ್ಪ, ನಾನು ಪಣ ನಾನು ಏನು ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ ಆಮೇಲೆ ಸೀರೆ ತೊಗೊಂತಿದ್ದೆ, ಇವ್ನು ಕಾಸು ಕೊಡ್ತಾ ಇದ್ದ.
ಹ್ಞೂ
ಗಾಪ ಮಾಡ್ಕೊಂಡು ಬಂದು ಕಾಸು ಕೊಡೋನು, ಸೀರೆ ತೊಗೊತಾ ಇದ್ದೆ, ಹೊಸ ಚಪ್ಪಲಿ ತೊಗೊತಾ ಇದ್ದೆ, ಆಮೇಲೆ ಹೊಸ ಚಪ್ಪಲಿ ತೊಗೊತಾ ಇದ್ದೆ.
ಹ್ಞೂ ಅವನೇ ನೆನ್ಸ್ಕೊಂಡಿದ್ದು. ಅವನೇನಂತಾನೆ, ಟೀಚರ್ಸ್ ಡೇ ದಿನ ನಮ್ಮ ಅಮ್ಮನ ಬರ್ಡೇ ಅಂತ. ಅಲ್ಲ ಬಿ 6th ಅಂದೆ ನಾನು. ಆಮೇಲೆ ಇವ್ನು ಹೇಳಿದ ಮೇಲೆ ಸರಿ ಹೋಗುವಾಗ ತೊಗೊಂಡೋಣ ಅಂದ್ಬಿಟ್ಟು ಹಾಗೆ ಭತ್ತ ತೊಗೊಂಡು ಒಂದು ಮನೆ ನೋಡಿದ್ವಿ, ಚೆನ್ನಾಗೈತೆ.
ಹ್ಞೂ ಹ್ಞೂ
3 ಬೆಡ್ರೂಮ್ ಮನೆ ಚೆನ್ನಾಗಿದೆಯಾ?
ಚೆನ್ನಾಗಿದೆಯಾ? ಹ್ಞೂ, ಚೆನ್ನಾಗಿದೆ ಅಲ್ಲ?
ಹ್ಞೂ, ಸಿಂಪಲಾಗಿ
ಅಲ್ಲಮ್ಮ, ಅವ್ನು ಈ ವಯಸ್ಸಿಗೆಲ್ಲ ಹೆಂಗೆ ಹೇಳ್ತಾನೆ ನೋಡು, ಲಾಯರ್ ಹತ್ರ ಹೋಗೋರೆ. ನಾನು ಇದೇನಪ್ಪ ಅವನು ಹಂಗೆಲ್ಲ ಹೇಳ್ತಾವನೆ. ಆಮೇಲೆ ಗಾಡಿ.
ಸ್ನಾನ ಮಾಡಿಸೋ ಅಭಿ ಅವಳಿಗೆ, ಸ್ನಾನ ಮಾಡಿಸೋ.
ಹ್ಞೂ.
ಆಮೇಲೆ ನಾಯಿ ಎಲ್ಲೋ ಇಲ್ಲ ಅಂದರು ಅವರು.
ಹ್ಞೂ
ಆಮೇಲೆ ಇಲ್ಲ ನಮ್ದೊಂದು ಪುಟಾಣಿ ನಾಯಿ, ನಾಯಿ ಎಲ್ಲೋ ಇಲ್ಲ ಅಂದರೆ ನಾವು ಬರಲ್ಲ, ನಮ್ದು ಅವಳು ವೆಲ್ ಬಿಹೇವ್ಡು ಟ್ರೈನ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವರು ಏನು ಕಬೋರ್ಡೆಲ್ಲ ಸ್ಕ್ರ್ಯಾಚ್ ಮಾಡಬಾರ್ದು ಅಂದ್ಲು. ಆ ಥರ ಯಾವುದು ಕೆಲಸ ನಮ್ಮ ನಾಯಿ ಮಾಡಲ್ಲ, ಕಚ್ಚೋದು, ಆಮೇಲೆ ಗೋಡೆ ಕಚ್ಚೋದು, ಕಬೋರ್ಡು ವಾರ್ಡ್ರೂಫ್ ಎಲ್ಲ ಕಚ್ಚೋದೆಲ್ಲ ಮಾಡಬಾರ್ದು, ಅದಕ್ಕೆ ನಾವು ಪೆಟ್ಸ್ ಕೊಡಲ್ಲ ಅಂದ್ಲು.
ಹ್ಞೂ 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 ಹ್ಞೂ
ಆ ಥರ ಎಲ್ಲ ಏನು ಮಾಡಲ್ಲ ಬಿಡಿ ಅಂತ ಅಂದೆ.
ಹ್ಞೂ
ಹಂಗಂದರೆ ಓಕೆ, ನೀವು ಇಷ್ಟು ಹೇಳ್ತಾ ಇದ್ದೀರಾ ಅಂತ ಓಕೆ ಅಂದಿದ್ದೀನಿ.
ಹ್ಞೂ
ಬಟ್ ಅದೆಲ್ಲ ಇದು ಮಾಡಿದ್ರೆ ವೆಕೆಟ್ ಮಾಡುವಾಗ ಉಲ್ಟಾ ಆಯಿತು, ಗೆಜ್ಜೆ ಕೆಳಗೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಸ್ವಲ್ಪ ದಿನ ಅಂದಮೇಲೆ ಲೂಸು ಅಂದರೆ ಸ್ಟಿಫ್ನೆಸ್ ಹೋಗುತ್ತೆ ಅಲ್ವಾ?
ಹ್ಞೂ
ಹ್ಞೂ, ಹಿಂಗೆ ಮಾಡಿ, ಹಿಂಗೆ ಹಾಕ್ರಿ. ಹಾಂ, ಎಲ್ಲ
ಹಿಂಗಲ್ಲ. ಹ್ಞೂ
ಹಾಂ, ಇದು ಕರೆಕ್ಟ್ ಆಗೈತೆ. ಅದು ಹಿಂಗೆ ಇಟ್ಕೊಳ್ಳಿ ಕೈಗೆ, ಈ ಸೈಡ್ಗೆ. ಹಾಂ, ಅವಾಗ ಸರಿ ಹೋಗುತ್ತೆ.
ಇಲ್ಲಮ್ಮ, ಇದು ಹಿಂಗೆ ತಿರ್ವಾಕ್ ಹಾಕವ್ರೆ ಇದನ್ನು.
ಹೌದಾ?
ಹ್ಞೂ, ನೋಡು ನೋಡು,
ಹಾಂ.
ಅಲ್ಲಮ್ಮ.
ಇದನ್ನು ಬಿಚ್ಚಿಸ್ಕೊಳ್ಳಿ ಸುನಿ ಕೈಲಿ, ಅವಾಗ ಸರಿ ಹೋಗುತ್ತೆ ಕರೆಕ್ಟ್. ಓ, ನೀವು ಈ ಸೈಡ್ ಬಿಚ್ಚಿದ್ದೀರಾ, ಆ ಸೈಡ್ ಬಿಚ್ಚಬೇಕಿತ್ತು.
ಆ ಸೈಡ್ ಬಿಚ್ಚಬೇಕಾಗುತ್ತೆ.
ಅಷ್ಟೆ. ನೀನೇ ವಿಶ್ ಮಾಡಲಿಲ್ವಲ್ಲ ಅವಿ?
ಏ ಬಿಡು, ನಮ್ಮ ಅಮ್ಮಂಗೆ ಮಾಡಿದ್ರೆ ಆಯ್ತು.
ಮಾಡು.
Happy birthday mummy.
ಸರಿ ಹೇಳು. ಹಾಂ.
ಹ್ಯಾಪಿ ಬರ್ತ್ಡೇ ಅಮ್ಮ.
ನಿಮ್ಮ ಅಮ್ಮಂಗೆ ಎಷ್ಟು ಏಜು ಅಂದರೆ 47 ಅಂತ ಅವನು. ಇವನಿಗೆ 35, ನಿಮ್ಗೆ 47 ಅಂತೆ. ನಾನು 60 ಕಣೋ ನಿಮ್ಮ ಮಮ್ಮಿಗೆ ಅಂದರೆ, ಅಯ್ಯೋ ಅದೆಲ್ಲ ನೆನಪಿರಲ್ಲ ಅಂತವನೇ. ವೀರ, ವೀರ, ನಾವೆಲ್ಲೋಗಿದ್ವಿ? ಯಾರ್ದು ಸೈಟು?
ನಂದ.
ಯಾರ್ದು?
ನಂದು.
ನಿಂದ? ಯಾರು ಕಾಸು ಕೊಟ್ಟಿದ್ದು?
ಅದು ಯಾರು ಹೇಳ್ಕೊಟ್ಟಿದ್ದಮ್ಮ ನಂದು ಅಂತ ಅವನಿಗೆ?
ಗೊತ್ತಿಲ್ಲ ನೋಡ್ರಿ ಈಗ ಹೆಂಗಂತವನೇ.
ಒಂದು ಐದಾರು ಜೊತೆ ಶರ್ಟ್ ಹಾಕಿದ್ದೀನಿ, ನಂದು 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 ಅಂತ ಎಲ್ಲ ಎತ್ತಿ ಎತ್ತಿ ಇಕ್ಕೊಂತವನೆ.
ವೀರ, ನಾನು ಹೇಳ್ತಾ ಇರೋದು ಕೇಳಿ, ಯಾರು ಕಾಸು ಕೊಟ್ಟಿದ್ದು?
ನಾನು.
ಓಹೋ, ಎಲ್ಲಿಂದ ತಂದೋ ಕಾಸು? ಇಲ್ಲಿ ತಿರ್ಗೋ.
ಆಟ
ಝೂನಾ? ಯಾರು ಝೂನು?
ನಂದು.
ನಿಂದ? ಝೂನಿಂದ? ನಿನ್ಗೈತೆ ನೋಡು. ವೀರು, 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 ಒಂದ್ ನಿಮಿಷ ಬಾಯ್ಲಿ.
ಏ.
ಬಾಯ್ಲಿ ಒಂದ್ ನಿಮಿಷ. ವೀರು, ಇಲ್ಲಿ ಏನೋ ಹೇಳ್ತೀನಿ ಬಾಯ್ಲಿ. ಪಾಪಿ ಯಾವು ಇವತ್ತು ಯಾರ್ದು?
ನಂದು.
ಅಲ್ಲ, ಗಿಜ್ಜ ಮುಂದು.
ನಂದು.
ಹ್ಞೂ ವೀರು, ಪಾಪಿ ಯಾವು ಗಿಜ್ಜ ಮುಂದು.
ಈ ಪಾಪಿ.
ಹ್ಞೂ ಹೇಳು.
ಇಯ.
ನೀನು ಹೇಳು, ಅಜ್ಜಿ ಹ್ಯಾಪಿ ಬರ್ಡೇ ಹೇಳು. ಕೇಳು ಪಪ್ಪುನ, ಪಪ್ಪುನ್ ಕೇಳು. ಹೌದಾ, ಗಿಜ್ಜ ಮುಂದೆ ಹ್ಯಾಪಿ ಬರ್ಡೇ ಅಂತ ಪಪ್ಪುನ್ ಕೇಳು.
ವೀರ್ ಹೇಳಲೇ ಇಲ್ಲ ಪಾಪಿಯೋ ನನ್ಗೆ ವೀರು.
ಬೇಬಿ, ಅದನ್ನ ಎತ್ ಕಿಟಕಿಯಿಂದ ಆಚೆ ಎಸೆಯೋ ಬೇಬಿ. ಕಾಲೆಲ್ಲ ಮುರ್ದಾಕಿ ಈ ಹಸು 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 ಅಂಬ ಅಂಬ ಅನ್ನೋದು ಬಿಡಲ್ಲ ಅವನು. ನಡಿ, ಎರಡು ಹಸ ತಕೊಡ್ತೀನಿ, ಮೀಸ್ ನಡಿ.
ಜಾಗ ಐತ ಅಲ್ಲಿ?
ಹ್ಞೂ, ಬೇಜಾನೈತೆ, ನಡಿ.
ಎರಡು ಕುರಿ ಎರಡು ಹಸು ಮೇಸ್ಕೊಂಡಿರೋಣ ನಾವಿಬ್ರು ಅಲ್ಲಿ.
ನಡಿಯಾ, ಬತ್ತೀಯನಾ? ಮೇಸನ ಅಂತ.
ಸ್ಕೂಲ್ಗೆ ಹೋಗಲ್ವಾ?
ಹೆಂಗು ಹುಲ್ಲಿಗೇನು ಯೋಚನೆ ಇಲ್ಲ ಏನಮ್ಮ?
ಹಾಂ, ಯಾವ್ದಾರು ಖಾಲಿ ಸೈಟಿಗೆ ಬಿಟ್ಬಿಡ್ರಿ.
ಅಜ್ಜಿಗೆ ಹೇಳಿಲ್ಲ ಪಾಪಿ ಅಂತ ಹೇಳು ಅಜ್ಜಿಗೆ. ಅಜ್ಜಿಗೆ ಜಂಬ ಪಾಪಿಯೋ ಅಂತ ಹೇಳು.
ಗಿಡಂಬ. ಪಾಪಿಯವು.
ಹ್ಮ್ ಹ್ಮ್
ಇಡೋ ಬಿ.
ಹೇಳು.
ಪಾಪಿಯವು.
ಹ್ಮ್.
ಹೇಳು ಹೇಳು ಇನ್ನೊಂದ್ಸರಿ.
ಜಂಬ ಪಾಪಿಯವು.
ಹೇಳು ಕ್ಲೀನಾಗಿ, ಹ್ಯಾಪಿ ಬರ್ಡೇ ಟು you ಅಂತ.
ನಿಮಿಷ.
ಹೇಳು ವೀರ.
ಇರು, ಕಟ್ ಮಾಡೋದು ಇರು, ನೀನೇ ಮಾಡಿ ಅಂತಿರು.
ಓ, ಕೇಕ್ ಜರ್ಕೊಂಬಿಟ್ಟೈತೆ.
ಹೌದಾ?
ಓ ಹೌದು, ತಾಳಪ್ಪ.
ಇರು ಇರು ವೀರ, ಒಂದು ನಿಮಿಷ.
ಗಿರ್ಜಾಮ್ ಬಂದು ನಾಚ್ಬಿಟ್ಟಿದ್ದೀರಾ. ಅಲ್ಲಿ ಕೊಡು, ಕೊಡ ಕೊಡ, ಕಟ್ ಮಾಡ್ಲಿ.
ಇರೋ ಇರೋ ಬಬ್ಬಿ, ಕ್ಯಾಂಡಲ್ ಇಡು, ಇರು, ಕಟ್ ಮಾಡ್ತೇವೆ, ಇರು ಒಂದು ನಿಮಿಷ. ಲೈಟ್ರ್ ತಗೋ ಬರೋ ಬಬ್ಬಿ, ಹಂಗೆ ಅದು ಇಟ್ಬಿಡ.
ಪಾಪ ಯಾರ್ದ?
ನಂದು.
ಏ.
ಜಂಬದ್ದು.
ಹೇಳು, ಹ್ಯಾಪಿ ಬರ್ಡೇ ಹೆಂಗೆ ಹೇಳೋದು?
ಜಂಬದ್ದು.
ಹೇಳು happy birthday.
Happy birthday
to you ಅಜ್ಜಿ.
ಹ್ಞೂ, ಇಟ್ಕೋ, ಸರಿಯಾಗಿ ಇಟ್ಕೋ.
ಇರು, ಅಪ್ಪ ಬರ್ಲಿ ಇರು.
ಇರೋ ಇರೋ, ಹಿಂಗೆ ಇಟ್ಕೊಳೋದು. ಪಪ್ಪ ಬರ್ಲಿ, ಪಪ್ಪ ಬರ್ಲಿ.
ಆ ಬ್ಯಾಗ್ ಎತ್ತ ಹೋಗಿ ಆಫ್ ಮಾಡ.
ಹೋಗ್ಲಿ.
ಇನ್ನೊಂದ್ಸತಿ ಹಚ್ಚ ಹೋಗಿ.
ನೀನ್ ಕಟ್ ಮಾಡಮ್ಮ.
ಕ್ಲಾಪ್ ಮಾಡ ಹೋಬಿ. Happy birthday to you, happy birthday to you. ಓ, ಇದಕ್ಕೆ ನೋಡೋ ಒಬ್ಬಿ, ಹೆಂಗ್ ಬಾಯ್ ತೆಗಿತಾನೆ. ಚೂರ್ ಚೂರ್ ತಿನ್ನ.
ಸರಿ ಕೊಡ, ಕಟ್ ಮಾಡೋಣ, ಪಪ್ಪ ಕೊಡೋಣ, ಪಪ್ಪಗೆ ಮಮ್ಮಗೆ. ಅಯ್ಯ, ಇದು ಬರ್ತಾನೆ ಇಲ್ಲ. ತಡಿ. ಇದು ಮಮ್ಮ ಕೊಡು.
ಇರಿ ಇರಿ, ಬರ್ತೀನಿ.
ನನ್ನ.
ನನಗೆ ಕೊಡೋ ಅಂದೆ.
ಸರಿ ಕೂಚ.
ಕುಚ.
ಈ ಕಡೆ ಕೂಚ, ಕೊಡ್ತೀನಿ.
ನಾನು ಕಟ್.
ನೀನು ಕಟ್ ಮಾಡು ಮಾಡು, ನೀನೇ ಮಾಡು.
ನಾನು ಚೆರ್ರಿ ತಿಂತೀನಿ.
ನಾನು.
ಕಟ್ ಮಾಡು ನೀನು. ಕಟ್ ಮಾಡು. ಪ್ಲೇಟ್ ಹಾಕೊಂಬತ್ತೀನಿ ಇರೋ ಹಂಗಾರೆ ಪಾಪ ಮಮ್ಮ.
ಇರು ಒಂದು ನಿಮಿಷ ಬಾಬಿ.
ಬೀಜ ಐತೆ, ಹಂಗೆ ನೋಡ್ಕೊಂತೀನಿ.
ತಿನ್ಬೇಡ ಬೀಜ.
ಬೀಜ.
ತಿಂದೆ.
ಆಯ್ತು, ಅದು ಕೊಡಿಲಿ. ಒಂದ್ ನಿಮಿಷ, ಕೊಡ್ತೀನಿ ಕೊಡ. ಅಜ್ಜಿಗೆ ತಿನ್ಸೋಣ, ನೀನ್ ತಿನ್ಸು ಅಜ್ಜಿಗೆ. ಹ್ಯಾಪಿ ಬರ್ಡೇ. ತಿನ್ಸು, ಹಿಡ್ಕೊ ಇದು. ಇದು ಹಿಡ್ಕೊ ಅಜ್ಜಿಗ್ ತಿನ್ಸು.
ತಿನ್ಸೋ.
ಇಡು, ಈ ಕಡೆ ಬಾ.
ತಿನ್ಸು ಅಜ್ಜಿ. ಕೈ ತೊಳ್ಕೊಬರೋಣ ಬಾ.
ಅಜ್ಜಿ ಕೇಳ ಪಾಪಿಯವನ.
ಹೇಳು, ಮುತ್ಕೊಡು ಅಜ್ಜಿಗೆ. ತೊಳ್ಕೊಬರೋಣ ಬಾ. ಕೈ ತೊಳ್ಕೊಬರ ಬಾ.
ಕಿಸಿಕಲ್ಲ.
ಟಿಶ್ಯೂಲ್ ಆಗಲ್ಲ, ಕೈ ತೊಳಿಬೇಕು ಬಾ.
ಕಿಸಿ ಹೊಸತಿ.
ಕೈ ತೊಳ್ಕೊಂಬೋಗ.
ಯಪ್ಪ, ಸಾಕ ನಿಂಗೆ? ಸಾಕಪ್ಪ.
ತೋಟಿ ಬಿಲ್ಲ.
ಕೊಯ್ ನೋಡ್ಕೊಳ್ಳಲ್ಲಿ, ಕೈ ತೊಳ್ಕೊಂಬರ್ತೀನಿ.
ವೀರು.
ಅಲ್ಲಿ ಹೋಗಲ್ಲಿ, ತೊಳ್ಸ್ಕೊಂಬೋಗ. ಪ್ಲೇಟ್ ಎತ್ಕೊಬೋಗ ಅಲ್ಲಿ.
ಪ್ಲೇಟ್ ಎತ್ಕೊಂಬರ್ತೀನಿ.
ಪ್ಲೇಟ್ ಎತ್ಕೊಬಾ, ಕಟ್ ಮಾಡಬೇಡ. ಪ್ಲೇಟ್ ಎತ್ಕೊಬೋಗಲ್ಲಿ.
ಅವನು
ಪ್ಲೇಟ್ ಸ್ಪೂನ್ ಎತ್ಕೊಬಾ, ಮುಟ್ಬಾರ್ದು ಕೈಯ, ಗಲೀಜಲ್ಲ.
ಪೂರ್ಣಯ್ಯ.
ಅಲ್ಲಿಡು, ಅಲ್ಲಿಡು.
ಮೇಲ್ಗಡೆ ಇದೆಯಲ್ಲ, ತಿನ್ನು. ಅದು ತಿನ್ನು.
ಬೌಲ್ಗೆ ಹಾಕೋ.
ತಿನ್ನು ತಿನ್ನು.
ನೋ.
ಸಾಕು ಸಾಕು, ತಿನ್ನು.
ಇದನ್ನ ಇದು ಬೇಕಾ?
ಇರು, ಸಾಕು ಇರು ಸ್ವೀಟು.
ಬಿಡು.
ನಾನು.
ಸಾಕು, ತಿನ್ನ.
ಕುಕ್ಕು ಕೊಡಲ್ವಾ?
ಹಾಂ.
ಕುಕ್ಕುಗೆ.
ಚೆನ್ನಾಗಿ ಸ್ವೀಟ್ ಅದು.
ಸುನಿ, ಇವ್ನು ನೋಡಿ, ಇವನು ಇಲ್ಲಿ.
ಅಮ್ಮ, ಅದು ಕುಯ್ಯೋದು ಇಸ್ಕೊಳ್ಳೋ ಅವಿ.
ಎತ್ಕೊಂಡೋಗ್ಬಿಡು, ಎತ್ಕೊಂಡೋಗ್ಬಿಡು, ಎತ್ಕೊಂಡೋಗ್ಬಿಡು ನೀನು.
ಓಡ್ಲಂಡ. ಒಡ್ಡ. ಓಡಿ ಅಂಡ.
What is your name?
Jan.
ಉಪ್ಪಿನಕಾಯಿ ಅನ್ಕೋ. ಬಜ್ಜಿ ಐತಲ್ಲ.
Gyansh. ಚೆನ್ನಾಗಿರುತ್ತೆ ಉಪ್ಪಿನಕಾಯಿ.
ಹಾಕೊಂಡ್ರೆ ನೀವಾಗ.
ಸ್ಪೂನ್ ಎತ್ಕೊಂಬಂದಿಲ್ವಲ್ಲ?
ಅದ್ರೊಳಗೆ ಇರಬೇಕು ಇಲ್ವಾ? ಮುಟ್ಬೇಡ, ಸುಮ್ಮನೆ ಇರ್ಬಿರು.
ನಾನು ಓದ್ತೀನಿ.
ಸ್ಪೂನ್ ಎತ್ಕೊಂಬೋಗೊಂದು.
ಬೇಡ ಬಿಡು.
ಅವನಿಗೆ ಸಿಗುತ್ತಾ?
ಫೋನು.
ಬೇಡ ಬಿಡು, ಬೇಡವಂತೆ. ನಂಗೊಂಚೂರು ಹಾಕ್ಬೇಕು, ಚೂರು ಹಾಕ್ಬಿಡು, ಸಾಕು ಬಿಡು.
ಫೋನು.
ಬೇಡ ಬಿಡು.
ಫೋನು.
ಬೇಡ.
ಬೇಡ ಬಿಡು, ಕೂಚೋಳ, ಕಾಯಿ ತಿನ್ನಿಸ್ತೀನಿ.
ಬೇಕು.
ಕಾಯಿ ತಿನ್ನಿಸ್ತೀನಿ, ಕೂತ್ಕೋ.
ಏಯ್. ಬೇಡ ಅಂದ್ರೆ ಬೇಡ, ಕುತ್ಕೋ.
ಕಾಯಿ ತಿನ್ನಿಸ್ತೀನಿ. ಹಾಂ ಮಾಡು.
ಬಿಸಿ.
ಬಿಸಿ ಇಲ್ಲ, ತಿನ್ನುವ.
ಸಾರು ಹಾಕಮ್ಮ ನಮಗೆ.
ಆ್ಯಂಡ್ ನಾವು ಅಂದ್ಕೊಂಡಿದ್ವಿ ರಾತ್ರಿ ಡಿನ್ನರ್ಗೆ ಎಲ್ಲರೂ ಆಚೆ ಹೋಗೋಣ ಅಂತ, ಬಟ್ ತುಂಬ ಮಳೆ ಬರ್ತಾಯಿತ್ತು. ಆ್ಯಂಡ್ ನಾವು ಕೂಡ ಬೆಳಗ್ಗೆ ಮಧ್ಯಾಹ್ನ ಎಲ್ಲ ಆಚೆ ಸುತ್ತಾಡ್ಕೊಬಂದಿದ್ವಾ, ಸುಸ್ತಾದಂಗಿತ್ತು. ಸರಿ, ವೀಕೆಂಡಲ್ಲಿ ಯಾವಾಗಾದರೂ ಹೋದ್ರಾಯಿತು ಅಂದ್ಬಿಟ್ಟು ಡಿಸೈಡ್ ಮಾಡಿ ಮನೆಯಲ್ಲೇ ಸಿಂಪಲ್ ಅಡುಗೆ ಮಾಡಿಕೊಂಡು ಊಟ ಮಾಡಿದ್ವಿ. ಆ್ಯಂಡ್ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆಗಿದ್ರೆ please like, share and comment. ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆ. ಬರಲಾ, ಬಾಯ್, ಲಾಟ್ಸ್ ಆಫ್ ಲವ್.